ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಎರಡು ಅಂದರೆ ವಿಭಾಗ ಒಂದು ಮತ್ತು ವಿಭಾಗ ಎರಡು ಅಂತ ಒಟ್ಟು ನಾಲ್ಕು ವಿಭಾಗಗಳನ್ನ Kalikasare ಒಂಬತ್ತನೇ ತರಗತಿ ಗಣಿತ ವಿಷಯದಲ್ಲಿ ನಾಲ್ಕು ವಿಭಾಗಗಳನ್ನು ಮಾಡಿದ್ದಾರೆ. ನಾಲ್ಕು ವಿಭಾಗಗಳನ್ನು ಮಾಡಿ ಪ್ರತಿಯೊಂದು ವಿಭಾಗಕ್ಕೂ ಕೂಡ ಒಂದೊಂದು ಕಿರು ಪರೀಕ್ಷೆಗಳನ್ನು ಮಾಡಿರ್ತಾರೆ. ಹಾಗಾಗಿ ಇದು ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಎರಡು ಅಂದ್ರೆ ಇದು ವಿಭಾಗ ಎರಡರಲ್ಲಿ ಬರುವಂತಹ ಘಟಕಗಳಿಗೆ ವಿಭಾಗ ಎರಡರಲ್ಲಿ ಬರುವಂತಹ ಘಟಕಗಳಿಗೆ ಇದು ಕಿರು ಪರೀಕ್ಷೆಯಾಗಿರುತ್ತದೆ. ಹಾಗಾಗಿ ಈ ವಿಭಾಗ ಎರಡರಲ್ಲಿ ಬರ್ತಕ್ಕಂತಹ ಘಟಕಗಳು ಅಂತಂದ್ರೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳು, ಯುಕ್ಲಿಡನ ರೇಖಾಗಣಿತದ ಪ್ರಸ್ತಾವನೆ, ರೇಖೆಗಳು ಮತ್ತು ಕೋನಗಳು ಅನ್ನುವಂಥ ಮೂರು ಘಟಕಗಳನ್ನು ಬರ್ತವೆ. ವಿಭಾಗ ಎರಡರಲ್ಲಿ ಒಟ್ಟು ಮೂರು ಘಟಕಗಳನ್ನು ಸೇರಿಸಿ ವಿಭಾಗ ಎರಡನ್ನು ಮಾಡಿದ್ದಾರೆ. ಅದಕ್ಕಾಗಿ ಒಂದು ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆ ಇದೆ. ಈಗ ಮೊದಲು ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ, ನಂತರ ಇದರ ಸಂಪೂರ್ಣವಾದಂಥ ಪರಿಹಾರವನ್ನ ನೋಡೋಣ. ತರಗತಿ ತರಗತಿ ಒಂಬತ್ತು, ಅಂಕಗಳು ಇಪ್ಪತ್ತು, ವಿಷ ಸಮಯ ನಲವತ್ತೈದು ನಿಮಿಷ, ವಿಷಯ ಗಣಿತ. ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಮೂರು ಪ್ರಶ್ನೆಗಳಿವೆ, ಪ್ರತಿಯೊಂದಕ್ಕೂ ಒಂದೊಂದು ಅಂಕ, ಮೂರು ಅಂಕ. ಇದು ಪುಸ್ತಕದಲ್ಲಿ ಕೊಟ್ಟಿರ್ತಕ್ಕಂಥದ್ದು, Kalikasare ಪುಸ್ತಕದಲ್ಲಿ ಇರುವಂಥದ್ದು. ಒಂದನೇದು, ಈ ಕೆಳಗಿನವುಗಳಲ್ಲಿ ರೇಖಾತ್ಮಕ ಸಮೀಕರಣ ಅಂದ್ರೆ ಚರಾಕ್ಷರದ ಘಾತ ಗರಿಷ್ಠ ಒಂದಿತ್ತು ಅಂದ್ರೆ ಅದಕ್ಕೆ ರೇಖಾತ್ಮಕ, ಇದು ವರ್ಗ ಇದೆ, ಘನ ಇದೆ, ಇದು ವರ್ಗ ಸಮೀಕರಣ ಇದೆ. ಹಾಗಾಗಿ ರೇಖಾತ್ಮಕ ಅಂತ ಕೇಳಿದ್ರೆ ಎದ ಆನ್ಸರು ಸರಿಯಾದ ಉತ್ತರ. ಎರಡನೇದು, ಸಮತಲದಲ್ಲಿರುವ ಎರಡು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಎಳೆಯಬಹುದಾದ ರೇಖೆಗಳ ಸಂಖ್ಯೆ ಅಂತ ಕೇಳಿದರೆ ಅದು ಸಿದು ಆಪ್ಷನ್ ಸರಿಯಾದ ಉತ್ತರ ಒಂದು. ಕೆಳಗಡೆ ಉತ್ತರ ಕೂಡ ಬರೆಯಲಾಗಿದೆ. ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಅಂದ್ರೆ ತೊಂಬತ್ತಕ್ಕಿಂತ ಹೆಚ್ಚು, ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಅಂದ್ರೆ ಲಘುಕೋನ ಆಗಲ್ಲ, ಲಂಬಕೋನ ಆಗಲ್ಲ, ಪೂರಕ ಆಗಲ್ಲ. ಇಲ್ಲಿ ಪರಿಪೂರಕ ಅಂತ ಕೊಟ್ಟಿದ್ರು, ಹಾಗಾಗಿ ಅದನ್ನ ವಿಶಾಲ ಅಂತ ಬದಲಾಯಿಸಲಾಗಿದೆ. ತೊಂಬತ್ತು ಡಿಗ್ರಿಗಿಂತ ಹೆಚ್ಚು, ನೂರ ಎಂಬತ್ತಕ್ಕಿಂತ ಕಡಿಮೆ ಇರುವ ಕೋನವನ್ನು ವಿಶಾಲ ಕೋನ ಅಂತ ಕರಿತೀವಿ. ಇನ್ನು ಎರಡನೇದು, ಇಲ್ಲಿ ಕೂಡ ಎರಡು ಅಂಕ, ಎರಡು ಒಂದು ಅಂಕದ ಎರಡು ಪ್ರಶ್ನೆಗಳಿದ್ದು ಒಟ್ಟು ಅಂಕಗಳು ಎರಡು. ಯುಕ್ಲಿಡನ ಯಾವುದಾದ್ರೂ ಎರಡು ಸ್ವಯಂ ಸಿದ್ಧವನ್ನು ಬರೆಯಿರಿ. ಕೋನ ಎ ಒ ಸಿ ಕೋನದ ಜೋಡಿ ಕೋನ ಅಂದ್ರೆ ಎ ಒ ಸಿ ಕೋನದ ಜೋಡಿ ಕೋನ ಬಿ ಒ ಸಿ ಆಗುತ್ತೆ ಅಂತ. ಮೂರನೇದು, x is equal to two y ಈ ಸಮೀಕರಣವನ್ನು ಹೇಳಿಕೆ ರೂಪದಲ್ಲಿ ಬರೆಯಿರಿ. ಯುಕ್ಲಿಡ್ನ ಐದು ಐದನೇ ಆಧಾರ ಪ್ರತಿಜ್ಞೆಯನ್ನು ಚಿತ್ರ ಸಹಿತ ವ್ಯಾಖ್ಯಾನಿಸಿ. ಮೂರು ಎಕ್ಸ್ ಪ್ಲಸ್ ಐದು ವೈ is equal to ಹದಿನಾರು ಈ ಸಮೀಕರಣಕ್ಕೆ ಎರಡು ಪರಿಹಾರಗಳನ್ನು ಕಂಡುಹಿಡಿರಿ. ಈ ಚಿತ್ರದಲ್ಲಿ ಸಮಾಂತರ ರೇಖೆಗಳ ನಡುವಿನ ಅಂತರ್ಕೋನಗಳನ್ನು ಬರೆಯಿರಿ. ಅನಂತರ ನಾಲ್ಕನೇ ಪ್ರಮುಖ ಪ್ರಶ್ನೆ, ಮೂರು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳಲ್ಲಿ ಮೂರು. ಕೋನಗಳ ವಿಧಗಳನ್ನು ಚಿತ್ರದೊಂದಿಗೆ ಬರೆಯಿರಿ. ಐದನೇ ಪ್ರಶ್ನೆ, ನಾಲ್ಕು ಅಂಕದ ಒಂದು ಪ್ರಶ್ನೆ, ಒಟ್ಟು ಅಂಕಗಳಲ್ಲಿ ನಾಲ್ಕು ಅನ್ನುವಂಥದ್ದು. ವಾಯಕ್ಷದ ಸಮೀಕರಣ ಈ ಕಡೆ ಹೊಂದಿಸಿ ಬರೀತಕ್ಕಂಥದ್ದು. ಎರಡು ಚರಾಕ್ಷರ ರೇಖಾತ್ಮಕ ಸಮೀಕರಣಗಳ ಪರಿಹಾರ three x minus y plus six is equal to zero, two x plus three y is equal to ಹನ್ನೊಂದು. ಇಲ್ಲಿ ನಾವು ಹೊಂದಿಸಿ ಅವುಗಳನ್ನು ಬರೀಬೇಕಾಗಿದೆ. ಈಗ ಮತ್ತೆ ಮುಂದಿನ ಪ್ರಶ್ನೆಯನ್ನ ಆಗಿದೆ ಪ್ರ ಪತ್ರಿಕೆ. ಈಗ ಉತ್ತರಗಳನ್ನು ನೋಡ್ತಾ ಹೋಗೋಣ. ಕಿರು ಪರೀಕ್ಷೆ ಎರಡರ ಉತ್ತರ ಅಲ್ಲೇ ಬರೀಲಿಕ್ಕೆ ಸ್ಥಳಾವಕಾಶ ಕೊಟ್ಟು ಕೊಟ್ಟಿದ್ದಾರೆ. ಒಂದನೇ ಎ ಆಪ್ಷನ್, ಎರಡನೇದು ಸಿ, ಇದು ಮೂರನೇದು ಡಿ. ಈಗಾಗಲೇ ಅಲ್ಲಿ ವಿವರಣೆಯನ್ನ ನೀಡಿದ್ದೇನೆ. ಇನ್ನು ಪ್ರಮುಖ ಸೆಕೆಂಡ್ ಕ್ವಶನ್, ಯುಕ್ಲಿಡನ ಎರಡು ಸ್ವಯಂ ಸಿದ್ಧಗಳನ್ನು ಬರೆಯಿರಿ ಅಂತ ಹೇಳಿದ್ರೆ ನಾನು ಮೂರು ಬರೆದಿದ್ದೇನೆ. ಒಂದೇ ಅಂಶಕ್ಕೆ ಸಮವಾಗಿರುವ ಅಂಶಗಳು ಒಂದಕ್ಕೊಂದು ಸಮ, ಪೂರ್ಣವು ಅದರ ಭಾಗಕ್ಕಿಂತ ದೊಡ್ಡದು, ಒಂದರಲ್ಲೊಂದು ಐಕ್ಯವಾಗುವ ಅಂಶಗಳು ಒಂದಕ್ಕೊಂದು ಸಮ. ಐದನೇ ಪ್ರಶ್ನೆಯಲ್ಲಿ ಎ ಒ ಸಿ ಕೋನ ಅಂದ್ರೆ ಈ ರೀತಿಯಾಗಿ ಕೊಟ್ಟಿದ್ರು. ಇದು ಎ, ಇದು ಓ, ಇದು ಸಿ. ಎ ಒ ಸಿ ಕೋನದ ಜೋಡಿ ಕೋನ ಅಂತ ಕೇಳಿದ್ರು. ಹಾಗಾಗಿ ಎ ಒ ಸಿ ಕೋನದ ಜೋಡಿ ಕೋನ ಯಾವುದು? ಬಿ ಒ ಸಿ ಅಂತ. ಇನ್ನು ಮೂರನೇ ಪ್ರಶ್ನೆ, ಆ ಅಲ್ಲಿ ಅದರಲ್ಲಿ ಪ್ರಮುಖ ಪ್ರಶ್ನೆ ಮೂರನೇದ್ರಲ್ಲಿ ಆರನೇದು, ಎಕ್ಸ್ is equal to ಎರಡು ವಾಯ್ ಅನ್ನು ಹೇಳಿಕೆ ರೂಪದಲ್ಲಿ ಅಂದ್ರೆ ವಾಯ್ನ ಎರಡರಷ್ಟಕ್ಕೆ ಎಕ್ಸ್ ಸಮನಾಗಿದೆ. ಇನ್ನು ಏಳನೇದು, ಇವು ಒಂದು ಯುಕ್ಲಿಡನ ಇರ್ತಕ್ಕಂಥ ಏಳನೇ ಒಂದು ನಮಗೆ ಎರಡನೇ ಇದು ಬರಿಬೇಕಾಗಿತ್ತು. ಹಾಗಾಗಿ ಅದನ್ನು ಕೇಳಿದ್ದಾರೆ. ಎರಡು ಸರಳ ರೇಖೆಗಳನ್ನು ಇನ್ನೊಂದು ಸರಳ ರೇಖೆ ಛೇದಿಸಿದಾಗ ಅದರ ಒಂದೇ ಬದಿಯಲ್ಲಿರುವ ಒಳಕೋನಗಳನ್ನು ಒಟ್ಟಿಗೆ ತೆಗೆದುಕೊಂಡಾಗ ಎರಡು ಲಂಬ ಕೋನಗಳಿಗಿಂತ ಕಡಿಮೆ ಉಂಟಾದರೆ ಆ ಎರಡು ರೇಖೆಗಳನ್ನು ನಿರ್ದಿಷ್ಟವಾಗಿ ವೃದ್ಧಿಸಿದಾಗ ಎರಡು ಲಂಬ ಕೋನಗಳಿಗಿಂತ ಕಡಿಮೆ ಮೊತ್ತವು ಬರುವ ದಿಕ್ಕಿನಲ್ಲೇ ಆ ಎರಡು ರೇಖೆಗಳು ಒಂದಕ್ಕೊಂದು ಏನಾಗಿರುತ್ತವೆ ಅಂತ ಸಂಧಿಸುತ್ತವೆ ಅಂತ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಮಗಿರ್ತಕ್ಕಂಥದ್ದು ಎರಡನೇ ಪ್ರಶ್ನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಆಧಾರ ಪ್ರಜ್ಞೆ. ಅಂದ್ರೆ ಇಲ್ಲಿ ಐದನೇ ಆ ಕೇವಲ ಐದನೇದು ಒಂದೇ ಒಂದು ಆಧಾರ ಪ್ರತಿಜ್ಞೆಯನ್ನು ಬರೀರಿ ಅಂತ ಇಟ್ಕೊಟ್ಟಿದ್ರು. ಹಾಗಾಗಿ ಇಲ್ಲಿ ಐದನೇದು ಆಧಾರ ಪ್ರತಿಜ್ಞೆಯನ್ನು ಇಲ್ಲಿ ಬರೆಯಲಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಮುಂದಿನ ಪ್ರಶ್ನೆಯನ್ನು ನೋಡೋಣ ಮತ್ತು ಅದರ ಉತ್ತರವನ್ನ ಕೂಡ ನೋಡ್ತಾ ಹೋಗೋಣ. ಈಗ ಎಂಟನೇ ಪ್ರಶ್ನೆ, ಮೂರು ಎಕ್ಸ್ ಪ್ಲಸ್ ಐದು ವೈ is equal to ಹದಿನಾರು, ಈ ಸಮೀಕರಣಕ್ಕೆ ಎರಡು ಪರಿಹಾರಗಳನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ. ಇಲ್ಲಿ ಎಕ್ಸ್ ಬೆಲೆ ಜೀರೋ ತುಂಬಿದ್ದೀನಿ. ಎಕ್ಸ್ ಬೆಲೆ ಜೀರೋ ತುಂಬಿದಾಗ ಐದು ವೈ is equal to ಹದಿನಾರು ಆಯಿತು. ಐದು ವೈ is equal to ಹದಿನಾರು, y is equal to sixteen by five. X is equal to ಎರಡನ್ನು ತುಂಬಿದ್ದೇನೆ. ಇಲ್ಲಿ ಮೂರು ಎಕ್ಸ್ ಬೆಲೆ ಎರಡನ್ನು ಮೂರು ಏಳು ಆರು ಪ್ಲಸ್ ಐದು ವೈ is equal to ಹದಿನಾರು, ಐದು ವೈ is equal to ಹದಿನಾರು ಪ್ಲಸ್ ಆರು ಆ ಕಡೆ ಹೋದ್ರೆ ಮೈನಸ್ ಆರು, y is equal to ten by five ಅಂದ್ರೆ ಐದು ಅಂದ್ರೆ ಐದು, ಐದರಲ್ಲೇ ಹತ್ತು ಅಂದ್ರೆ ವೈ ಬೆಲೆ ಎರಡು, ಎಕ್ಸ್ ಬೆಲೆ ಎರಡು ಇದ್ದಾಗ ವೈ ಬೆಲೆ ಎರಡು. ಇನ್ನು ವೈ ಬೆಲೆ ಜೀರೋ ತೆಗೆದುಕೊಂಡಾಗ ಮೂರು ಎಕ್ಸ್ is equal to ಹದಿನಾರನ್ನು ಉಳಿತದೆ, ಎಕ್ಸ್ is equal to ಹದಿನಾರು ಬಾಗಿಲೆ ಮೂರು. ಕೇವಲ ಎರಡು ಪರಿಹಾರಗಳನ್ನು ಕಂಡುಹಿಡಿ ಅಂತ ಹೇಳಿದ್ರು, ಒಂದು ಎಕ್ಸ್ಟ್ರಾ ಪರಿಹಾರವನ್ನು ಇಲ್ಲಿ ಕೊಟ್ಟಿದ್ದೀನಿ. ಇನ್ನು ಒಂಬತ್ತನೇ ಪ್ರಶ್ನೆ, ಈ ಚಿತ್ರದಲ್ಲಿ ಸಮಾಂತರ ರೇಖೆಗಳ ನಡುವಿನ ಅಂತರ್ಕೋನಗಳನ್ನು ಬರೆಯಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಎ ಬಿ ಮತ್ತು ಸಿ ಡಿ ಸಮಾಂತರ ರೇಖೆಗಳ ನಡುವಿನ ಅಂತರ್ಕೋನಗಳು. ಅಂತರ್ಕೋನಗಳಂದ್ರೆ ಸಿ ಎಫ್, ಇದು ಒಂದು ಅಂತರ್ಕೋನ, ಇದು ಒಂದು ಅಂತರ್ಕೋನ, ಇದು ಅಂತರ್ಕೋನ, ಇದು ಅಂತರ್ಕೋನ, ನಾಲ್ಕು ಅಂತರ್ಕೋನಗಳ ಉತ್ತರವನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು ನಾಲ್ಕನೇ ಪ್ರಶ್ನೆ, ಈ ನಾಲ್ಕನೇ ಪ್ರಶ್ನೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ನಾಲ್ಕನೇದರಲ್ಲಿ ಹತ್ತನೇ ಪ್ರಶ್ನೆ, ಇವುಗಳನ್ನು ಉತ್ತರಿಸಿ ಅಂತ ಕೊಟ್ಟಿದ್ದಾರೆ. ಕೋನಗಳ ವಿಧಗಳನ್ನು ಚಿತ್ರದೊಂದಿಗೆ ಬರೆಯಿರಿ.
ಹತ್ತನೇ ಪ್ರಶ್ನೆ ಏನಿದೆ, ಕೋನಗಳ ಲಘು ಕೋನ ಫಸ್ಟ್ ಇನ್ ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನ ಅಂದ್ರೆ ಜೀರೋ ಡಿಗ್ರಿಗಿಂತ ಹೆಚ್ಚು ತೊಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವು ಲಘು ಕೋನ ಅಂತ ಕರಿತೀವಿ. ಇಲ್ಲಿ ಚಿತ್ರವನ್ನ ರಚನೆ ಮಾಡಿ ಅಂತ ಹೇಳಿದ್ದಾರೆ. ಎರಡನೇ ಲಂಬ ಕೋನ, ತೊಂಬತ್ತು ಡಿಗ್ರಿಗೆ ಸಮ ಇರುವ ಕೋನವನ್ನ ಲಂಬ ಕೋನ ಅಂತ ಕರಿತೀವಿ. ಚಿತ್ರ ಕೂಡ ಇಲ್ಲಿ ರಚನೆ ಮಾಡಲಾಗಿದೆ. ಅಧಿಕ ಕೋನ ಅಥವಾ ವಿಶಾಲ ಕೋನ, ತೊಂಬತ್ತು ಡಿಗ್ರಿಗಿಂತ ಹೆಚ್ಚು ಮತ್ತು ನೂರ ಎಂಬತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನವನ್ನು ನಾವು ವಿಶಾಲ ಅಥವಾ ಅಧಿಕ ಕೋನ ಅಂತ ಕರಿತೀವಿ. ಇನ್ನು ನಾಲ್ಕನೇ ಸರಳ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿಗೆ ಸಮ ಇರುವ ಕೋನ. ಐದನೇ ಸರಳಾಧಿಕ ಕೋನ ಅಂದ್ರೆ ನೂರ ಎಂಬತ್ತು ಡಿಗ್ರಿಗಿಂತ ಹೆಚ್ಚು ಮತ್ತು ಮೂರ್ನೂರ ಅರವತ್ತು ಡಿಗ್ರಿಗಿಂತ ಕಡಿಮೆ ಇರುವ ಕೋನಕ್ಕೆ ನಾವು ಸರಳಾಧಿಕ ಕೋನ ಅಂತ ಕರಿತೀವಿ. ಹಾಗಾಗಿ ಇದನ್ನು ಈ ಕಡೆಯಿಂದ ಗುರುತಿಸಲಾಗಿದೆ, ನೂರ ಎಂಬತ್ತಕ್ಕಿಂತ ಹೆಚ್ಚಿದೆ ಅಂತ. ಇಲ್ಲಿ ನಾ ಅಳತೆನೂ ಕೂಡ ಸುಮ್ಮ ಕೊಟ್ಟಿದ್ದೇನೆ. ಇನ್ನು ಆರನೇ ಪೂರ್ಣ ಕೋನ ಅಂದ್ರೆ ಮುನ್ನೂರ ಅರವತ್ತು ಡಿಗ್ರಿಗೆ ಸಮ ಇರುವಂತಹ ಕೋನವನ್ನ ಏನಂದಿರ್ತಾರೆ, ಪೂರ್ಣ ಕೋನ ಅಂತ ಕರೀತಾರೆ. ಎಲ್ಲ ಕೋನಗಳ ವಿಧಗಳನ್ನ ಮತ್ತು ಚಿತ್ರ ಸಹಿತ ಬಿಡಿಸಿ ಅಂತಿತ್ತು. ಇನ್ನು ಐದನೇ ಪ್ರಶ್ನೆ, ಕೊನೆಯ ಪ್ರಶ್ನೆ, ಇದನ್ನು ಕೂಡ ಹೊಂದಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈಗ ಹನ್ನೊಂದನೇ ಪ್ರಶ್ನೆ, ಇದು ಹನ್ನೊಂದನೇ ಪ್ರಶ್ನೆ, ಐದನೇದಲ್ಲಿ ಬರ್ತಕ್ಕಂಥ ಹನ್ನೊಂದನೇ ಪ್ರಶ್ನೆ. ಇಲ್ಲಿ ಹೊಂದಿಸಿ ಬರೀರಿ. ವಾಯ್ ಅಕ್ಷದ ಸಮೀಕರಣ x is equal to zero ಆಗುತ್ತೆ. ಎರಡು ಚರಾಕ್ಷರ ಇರುವ ರೇಖಾತ್ಮಕ ಸಮೀಕರಣದ ಪರಿಹಾರಗಳು ಏನಾಗಿರುತ್ತೆ, ಯಾವಾಗಲೂ ಅನೇಕ ಅಪರಿಮಿತ ಆಗಿರುತ್ತೆ. Three x minus y plus R is equal to ಜೀರೋಗೆ ಇದಕ್ಕೆ ಸಹ ಪರಿ ಇರ್ತಕ್ಕಂಥ ಪರಿಹಾರ ಅಂದ್ರೆ ಎಕ್ಸ್ ಮತ್ತು ವಾಯ್ನ ಯಾವ ಬೆಲೆಗೆ ಇದು ಸಂಪೂರ್ಣ ಪರಿಹಾರವನ್ನು ಹೊಂದಿರುತ್ತದೆ. ಎಕ್ಸ್ ಬೆಲೆ ಮೈನಸ್ ನಾಲ್ಕು, ವೈ ಬೆಲೆ ಮೈನಸ್ ಆರು. Two x plus three y is equal to ಹನ್ನೊಂದಕ್ಕೆ ಇದು ಎಕ್ಸ್ ಬೆಲೆ ಒಂದು, ವೈ ಬೆಲೆ ಒಂದು ಅಂತಕ್ಕಂಥ ಎಕ್ಸ್ ಬೆಲೆ ಒಂದು, ವೈ ಬೆಲೆ ಮೂರನ್ನು ತುಂಬಿದರೆ ಇದು ಟೋಟಲ್ ಎಡಭಾಗ ಮತ್ತು ಬಲಭಾಗಗಳು ಸಮನಾಗಿರುತ್ತವೆ. ಎಕ್ಸ್ ಬೆಲೆ ಮೈನಸ್ ನಾಲ್ಕು, ಎಕ್ಸ್ ವೈ ಬೆಲೆ ಮೈನಸ್ ಆರನ್ನು ತುಂಬಿದಾಗ ಎಡಭಾಗ ಬಲ ಮತ್ತು ಬಲಭಾಗಗಳು ಸಮನಾಗಿರುತ್ತವೆ. ಆದ್ಮೇಲೆ ಈ ರೀತಿಯಾಗಿ ನಿರಂತರವಾಗಿ ನಾನು ಒಂಬತ್ತನೇ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರತಕ್ಕಂಥ ಕಲಿಕಾಸರೆಯ ಸಂಪೂರ್ಣ ಉತ್ತರಗಳು ಜೊತೆಗೆ ಆ ಕಿರು ಪರೀಕ್ಷೆಗಳ ಉತ್ತರಗಳ ವಿಡಿಯೋಗಳನ್ನು ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.